Hi, welcome back to Milana's family Vlogs. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತಿನ ವ್ಲಾಗಲ್ಲಿ ನಾನು ನಿಮಗೊಂದು curriculum kit, book kit open ಮಾಡಿ ತೋರಿಸ್ತೀನಿ. ನನ್ನ ಮಗನಿಗೀಗ 3 years 2 months ಆಗಿದೆ. ಸೊ ಅವನನ್ನು ಪ್ರೀ ಸ್ಕೂಲ್ ಅಂದರೆ ನರ್ಸರಿಗೆ ಜಾಯಿನ್ ಮಾಡಿಸಿದ್ದೀನಿ. ನಾನು ಜಾಯಿನ್ ಮಾಡಿಸಿರೋದು ಫಸ್ಟ್ ಕ್ರೈ ಇಂಟೆಲಿಟಾಟ್ಸ್ ಉಳ್ಳಾಲ್ ಇದು ಬ್ರಾಂಚಲ್ಲಿ. ಬುಕ್ಕೆಲ್ಲ ಅವ್ರದ್ದೇ, ಅಂದರೆ ಫಸ್ಟ್ ಕ್ರೈಯಿಂದೇ ಬರುತ್ತೆ. ನಿಮಗೆಲ್ಲರಿಗೂ ಗೊತ್ತೇ ಇದೆ, ಇವಾಗ ನರ್ಸರಿ ಜಾಯಿನ್ ಮಾಡಿಸ್ಬೇಕಂದ್ರೆ 3 years complete ಆಗಿರಬೇಕು. ಹಾಗೆಯೇ LKGಗೆ 4 years, UKG ಆಗಬೇಕಾದ್ರೆ 5 years, ಅಂದರೆ ಫಸ್ಟ್ ಸ್ಟ್ಯಾಂಡರ್ಡಿಗೆ 6 years, grade 1ಗೆ 6 years complete ಆಗಿರಲೇಬೇಕು. So ಆದ್ದರಿಂದ ಇವಾಗ ನನ್ನ ಮಗನಿಗೆ 3 years ಆಗಿದೆ. ನಿಮ್ಮ ಮಕ್ಕಳು ಏನಾದರೂ ಅದಕ್ಕಿಂತ ಚಿಕ್ಕ ಏಜ್ ಅವರಾಗಿದ್ದರೆ ಅಥವಾ ಮಕ್ಕಳನ್ನ ಏನಾದರೂ ಇನ್ನೂ ಸ್ವಲ್ಪ ಮೋಟರ್ ಡೆವಲಪ್ಮೆಂಟಿಗೆ ಅಥವಾ ಸ್ಟಡೀಸಲ್ಲಿ ಸ್ವಲ್ಪ ಇಂಪ್ರೂವ್ ಮಾಡ್ಕೊಳ್ಬೇಕಂದ್ರೆ ನೀವು ಅವರನ್ನು ಪ್ಲೇ ಗ್ರೂಪಿಗೆ ಹಾಕ್ಬೋದು. ಸೇಮ್ ಅದು ನರ್ಸರಿ ಥರನೇ ಇರುತ್ತೆ, ನರ್ಸರಿ ಥರನೇ ಸ್ವಲ್ಪ ಟೀಚ್ ಮಾಡ್ತಾರೆ. ಅಲ್ಲದೆ ಫೈನ್ ಮೋಟರ್ ಡೆವಲಪ್ಮೆಂಟಿಗೆ ಹೆಲ್ಪ್ ಆಗುವಂಥ ಅನೇಕ ಇದು ಆ್ಯಕ್ಟಿವಿಟೀಸನ್ನಲ್ಲಿ ಮಾಡಿಸ್ತಾರೆ. ಆದ ಕಾರಣ ಪ್ಲೇ ಗ್ರೂಪಿಗೆ ನೀವು ಜಾಯಿನ್ ಮಾಡಿಸ್ಬೋದು. 3+ years ನೀವು ಕಂಪ್ಲೀಟ್ ಆಗಿರಲೇಬೇಕು ನರ್ಸರಿಗೆ. ಬನ್ನಿ ಹಾಗಾದರೆ ಕಿಟ್ ಯಾವ ಥರ ಇದೆ ಅಂತ ತೋರಿಸ್ತೀನಿ ಒಂದ್ಸಲ ನೋಡಿ. ನೋಡಿ, ಈ ಥರ ಇದೆ. ಇನ್ಸೈಡ್ ಏನೆಲ್ಲ ಇದೆ ಅಂತ ಓಪನ್ ಮಾಡಿ ತೋರಿಸ್ತೀನಿ, ಬನ್ನಿ. ನೋಡಿ, ಓಪನ್ ಮಾಡ್ತಾ ಇದ್ದೇನೆ. ಏನೆಲ್ಲ ಇದೆ ಅಂದರೆ ಇದರಲ್ಲಿ ನೋಡಿ, ಒಂದಷ್ಟು ಬುಕ್ಸ್ ಇದೆ. ನೋಡಿ, ಬುಕ್ಸ್ಗಳು, ಡ್ರಾಯಿಂಗ್ ಬುಕ್ ಅದು ಇದೆಲ್ಲ ಇದೆ. ಸೊ ಅದಲ್ಲದೆ ಸ್ವಲ್ಪ ಬ್ಯಾಗ್, ಸ್ಕೂಲ್ ಬ್ಯಾಗ್ ಬೇರೆ ಕೊಟ್ಟಿದ್ದಾರೆ. ಹಾಗೆಯೇ ಕ್ರೇಯಾನ್ಸು ಎಲ್ಲ ಇದೆ. ಬನ್ನಿ ಹಾಗಾದರೆ ಒಂದೊಂದಾಗಿ ನೋಡ್ತಾ ಹೋಗೋಣ. ಫಸ್ಟ್ ನೋಡಿದ್ದು ಡ್ರಾಯಿಂಗ್ ಬುಕ್ ಅಂತ ಕೊಟ್ಟಿದ್ದಾರೆ, ಬರೀ ಡ್ರಾಯಿಂಗ್ ಮಾತ್ರ. ಸೊ ಫಸ್ಟ್ ಸ್ಟಾರ್ಟಿಂಗ್ ಅವರಿಗೆ ಸ್ಕ್ರಿಬ್ಲಿಂಗ್ ಮಾತ್ರ ಇರುತ್ತೆ. ಹಾಗೆಯೇ ಸ್ವಲ್ಪ ಸ್ವಲ್ಪ ಹೋದಾಗೆ ಸಿಂಪಲ್ ಡ್ರಾಯಿಂಗ್ ಎಲ್ಲ ಹೇಳ್ಕೊಡ್ತಾರೆ. ನೆಕ್ಸ್ಟ್ ನೋಡೋಣ, ಒಂದು ಫೈಲ್ ಕೊಟ್ಟಿದ್ದಾರೆ. ಇದು ಮೋಸ್ಟ್ಲಿ ಎಲ್ಲ ಮಾಡಿದಂಥ ಅಂದರೆ ಕ್ರಾಫ್ಟ್ ಅದು ಇದು, ಹಾಗೆಯೇ ಡಾಕ್ಯುಮೆಂಟ್ಸ್ ಎಲ್ಲ ಇಡೋದಕ್ಕಾಗಿರ್ಬೋದು. ಇನ್ನು ಕರೆಕ್ಟಾಗಿ ನನಗೆ ಏನಕ್ಕೆ ಯೂಸ್ ಮಾಡ್ತಾರೆ ಅಂತ ಗೊತ್ತಿಲ್ಲ, ಮೋಸ್ಟ್ಲಿ ಅದೇ ಇರ್ಬೋದು. ಅದಲ್ಲದೆ ಮೈ ಪೋರ್ಟ್ಫೋಲಿಯೋ ಆಫ್ ವಂಡರ್ಸ್ ಅಂತ ಒಂದು ಫೈಲ್ ಕೊಟ್ಟಿದ್ದಾರೆ. ಇದೆಲ್ಲ ಸ್ಕಿಲ್ಸ್, ಅಚೀವ್ಮೆಂಟ್ ರೆಕಾರ್ಡ್ಸ್ ಅದೆಲ್ಲ ಇಡೋದಕ್ಕೆ. ಹಾಗೆಯೇ ಇಲ್ಲಿ ಒಂದು ಸ್ಲೇಟ್ ಕೊಟ್ಟಿದ್ದಾರೆ. ಟೂ ಸೈಡ್ ಕೂಡ ಇದು ಯೂಸ್ ಮಾಡ್ಬೋದು.
ನೆಕ್ಸ್ಟ್ ಎಲ್ಲ ಮಕ್ಳಿಗೆ ಇಷ್ಟವಾಗುವಂಥದ್ದು ನೋಡಿ, ಡಫ್ 4 ಕಲರ್ಸ್ ಕೊಟ್ಟಿದ್ದಾರೆ, ಬ್ಲೂ, ರೆಡ್, ಯೆಲ್ಲೋ ಮತ್ತು ಗ್ರೀನ್ ಕಲರ್ದು. ಹಾಗೆ ಒಂದು ರೋಲರ್ ಮತ್ತು ಬ್ರಷ್ ಕೊಟ್ಟಿದ್ದಾರೆ. Next school bag. ಇದೆಲ್ಲ ಐಟಮ್ಸ್ ಎಲ್ಲ ಫಸ್ಟ್ ಕ್ರೈಯಿಂದಲೇ ಬರುವಂಥದ್ದು. ಸೊ ಕ್ವಾಲಿಟಿನೂ ಹಾಗೆಯೇ ತುಂಬ ಚೆನ್ನಾಗಿರುತ್ತೆ. ನೀವೆಲ್ಲ ಆನ್ಲೈನ್ ವೆಬ್ಸೈಟಿಂದ ಆರ್ಡರ್ ಮಾಡಿರ್ಬೋದು, ನಿಮಗೂ ಗೊತ್ತಾಗಿರುತ್ತೆ ಯಾವ ಥರ ಇರುತ್ತೆ ಅಂತ. ಕ್ವಾಲಿಟಿ ತುಂಬ ಚೆನ್ನಾಗಿದೆ. ಬ್ಯಾಗ್ ಕ್ವಾಲಿಟಿ ಕೂಡ ಹಾಗೆಯೇ ತುಂಬ ಚೆನ್ನಾಗಿದೆ ಇದು. ನೆಕ್ಸ್ಟ್ ಒಂದು ಗಮ್ ಕೊಟ್ಟಿದ್ದಾರೆ, ಗ್ಲೂ ಬಾಟಲ್. ನೆಕ್ಸ್ಟ್ ಕಲರ್ಸ್, ಪೇಂಟಿಂಗಿಗೆ 6 ಕಲರ್ಸ್ ಕೊಟ್ಟಿದ್ದಾರೆ, ಬೇಸಿಕ್ ಕಲರ್ಸ್ ಕೊಟ್ಟಿದ್ದಾರೆ 6. ನೆಕ್ಸ್ಟ್ ಇದು ID card. ಇದನ್ನು ನಾವು ಫಿಲ್ ಮಾಡಿ ಕೊಡಬೇಕು. ಫಿಲ್ ಮಾಡಿಬಿಟ್ಟು ಫೋಟೋ ಅಂಟಿಸ್ಬಿಟ್ಟು ಕೊಡಬೇಕು. ನೆಕ್ಸ್ಟ್ ಇದು ಬ್ಯಾಂಡ್ಸ್. ಅಂದರೆ ಬ್ಯಾಂಡ್ಸ್ ಅಂದರೆ ಇದು ನಮ್ಮ ಎಮೋಷನ್ಸ್ ಹೇಳೋದು, ನಾವು ಹ್ಯಾಪಿ ಆಗಿದ್ದೀವ, ಸ್ಯಾಡ್ ಆಗಿದ್ದೀವ, ಆ ಥರದ್ದು ಒಂದೊಂದು ಬ್ಯಾಂಡ್ ಇರುತ್ತೆ ನೋಡಿ. ನೆಕ್ಸ್ಟ್ ಇಲ್ಲಿ basic shapes, circle, triangle, star ಈ ಥರದ್ದು ರೋಲರ್ ಕೊಟ್ಟಿದ್ದಾರೆ. ಇದನ್ನು ಕಲರ್ಗೆ ಡಿಪ್ ಮಾಡಿಬಿಟ್ಟು ನಾವು ಬುಕ್ಕಲ್ಲಿ ಶೇಪ್ಸ್ ಮಾಡ್ಬೋದು. ನೆಕ್ಸ್ಟ್ ಕ್ರೇಯನ್ಸ್ ಕೊಟ್ಟಿದ್ದಾರೆ, ಇರೇಸಬಲ್ ಕ್ರೇಯನ್ಸ್ ಇದು. ಟೋಟಲ್ 12 ಕಲರ್ಸ್ ಇದೆ. ಹಾಗೆಯೇ ಒಂದು ಪೌಚ್ ಕೊಟ್ಟಿದ್ದಾರೆ, ಸ್ಮಾಲ್ ಪೌಚ್. ಸೊ 2 ಫ್ಲ್ಯಾಶ್ ಕಾರ್ಡ್ ಕೊಟ್ಟಿದ್ದಾರೆ, 2 ಸೆಟ್ ಕೊಟ್ಟಿದ್ದಾರೆ ಇದು. ಸೊ ಒಂದರಲ್ಲಿ ಸಿಂಪಲ್ ABCDದು A to Z ತನಕ ಇರುತ್ತೆ ಇದು. ಸೊ ಎ ಇಂದ ಸ್ಟಾರ್ಟ್ ಆಗುವಂಥ ಲೆಟರ್ಸಿಂದ ಯಾವುದೆಲ್ಲ ಇದು ಅಂತ ಇಮೇಜಸ್ ಕೊಟ್ಟಿದ್ದಾರೆ ಒಂದರಲ್ಲಿ. ಟೋಟಲ್ 26 ಕಾರ್ಡ್ಸ್ ಇದೆ. ಸೆಕೆಂಡ್ ಫ್ಲ್ಯಾಶ್ ಕಾರ್ಡ್ ಕೂಡ ಸೇಮು A to Z ಇರುತ್ತೆ, ಆದರೆ ಅದೇ ಲೆಟರ್ಸಿಂದ ಸೆಂಟೆನ್ಸ್ ಫಾರ್ಮ್ ಮಾಡಿ ಹೇಳ್ಕೊಟ್ಟಿದ್ದಾರೆ ನೋಡಿ. ಇಲ್ಲಿ Andy the alligator, ant and antelope are friends ಆ ಥರ. ನೆಕ್ಸ್ಟ್ ಬುಕ್ ಬಗ್ಗೆ ನೋಡ್ತಾ ಹೋಗೋಣ. ಫಸ್ಟ್ ಪಾಸ್ಪೋರ್ಟ್, ಇದು ಡೀಟೇಲ್ ಆಗಿ ನಮ್ಮ ಮಕ್ಕಳ ಬಗ್ಗೆ ಇರುತ್ತೆ. ಟರ್ಮ್ 1, ಟರ್ಮ್ 2, ಟರ್ಮ್ 3 ಅಂತ 3 ಸೆಟಲ್ಲಿ ನಮ್ಮ ಮಕ್ಕಳನ್ನು ಯಾವ ಥರ ಅಚೀವ್ಮೆಂಟ್ ಮಾಡಿದ್ದಾರೆ ಅಥವಾ ಯಾವ ಥರ ಇಂಪ್ರೂವ್ ಆಗಿದ್ದಾರೆ ಅಂತ ಇದರಲ್ಲಿ ಮೆನ್ಷನ್ ಮಾಡ್ತಾರೆ. ಸೊ ಎಲ್ಲ ಡೀಟೇಲ್ ಆಗಿ ಇಲ್ಲಿ ಬರ್ತಿರುತ್ತೆ, ಅದನ್ನು ಟಿಕ್ ಮಾಡ್ತಾರೆ. So term 3, so term 1 ಮತ್ತು ಟರ್ಮ್ 3ಗೆ ಕಂಪೇರ್ ಮಾಡಿಕೊಂಡು ನಮ್ಮ ಮಕ್ಕಳ ಇಂಪ್ರೂವ್ಮೆಂಟ್ ಬಗ್ಗೆ ನಾವು ತಿಳ್ಕೊಳ್ಬೋದು. ನೆಕ್ಸ್ಟ್ ಕಲ್ಮಿನೇಷನ್ ಬುಕ್ ಅಂತ.
ಸೊ ಇದು ಕೂಡ ಡಿಟೇಲಾಗಿ ನಮ್ಮ ಬಗ್ಗೆ, ಮಕ್ಕಳ ಬಗ್ಗೆ, ಅಂದರೆ ನಮ್ಮ ಬಗ್ಗೆ ಅಂದರೆ ಮಕ್ಕಳ ಬಗ್ಗೆ ಬರೀಬೇಕು. ಹಾಗೆ ಸ್ವಲ್ಪ ಟೆಂಪ್ಲೇಟ್ಸ್ ಎಲ್ಲ ಕೊಟ್ಟಿದ್ದಾರೆ ನೋಡಿ. ಸೊ ಇದು ಏನು ಕರೆಕ್ಟಾಗಿ ನನಗೆ ಗೊತ್ತಿಲ್ಲ, ಕಲರ್ ಮಾಡೋಕ್ಕೆ ಅಥವಾ ಪೇಸ್ಟ್ ಮಾಡೋದಕ್ಕೆನಾ, ಯಾವ ಥರ ಅಥವಾ ಅದ್ರ ಬಗ್ಗೆ ಒಂದು ಸ್ಟೋರಿ ಹೇಳ್ತಾರಾ ಏನು ಅಂತ ಡಿಟೇಲಾಗಿ ಇನ್ನೂ ನಂಗೆ ಗೊತ್ತಿಲ್ಲ. ಸೊ ನೆಕ್ಸ್ಟ್ ನಾನು ಕಂಪ್ಲೀಟಾಗಿ ಈ ಬುಕ್ ಬಗ್ಗೆ ತಿಳ್ಕೊಂಡು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ನೆಕ್ಸ್ಟ್ ಮ್ಯಾಥ್ ವರ್ಕ್ ಬುಕ್, ಇದರಲ್ಲಿ ಶೇಪ್ಸ್ ಕೊಟ್ಟಿದ್ದಾರೆ, ಎಲ್ಲ ಬೇಸಿಕ್ ಶೇಪ್ಸ್. ಹಾಗೆಯೇ ಮ್ಯಾಚ್ the following ಇದೆ, ಮ್ಯಾಚ್ ಮಾಡೋಕ್ಕಿದೆ, ಆಡ್ ಒನ್ ಔಟ್ ಇದೆ, ಹಾಗೆಯೇ ನಂಬರ್ಸ್ ಕೊಟ್ಟಿದ್ದಾರೆ. ಸೊ ನಂಬರ್ ಪ್ರಾಕ್ಟೀಸ್ ಮಾಡೋಕ್ಕಿದೆ ನೋಡಿ, ಅಲ್ಲಿ ಮ್ಯಾಚ್ ಮಾಡಲಿಕ್ಕಿದೆ. ನಂಬರ್ಸ್ 1 to 20 ತನಕ ನರ್ಸರಿಯಲ್ಲಿ ಬರಬೇಕು ನೋಡಿ, 20 ತನಕ ಕೊಟ್ಟಿದ್ದಾರೆ. ಸೊ ಅಷ್ಟು ಮಕ್ಕಳು ಕಲಿಬೇಕಾಗುತ್ತೆ. ನೆಕ್ಸ್ಟು ಪೋರ್ಟ್ಫೋಲಿಯೋ ಅಂತ ಇನ್ನೊಂದು ಬುಕ್ ಕೊಟ್ಟಿದ್ದಾರೆ. ಸೊ ಇದು ಡಿಟೇಲಾಗಿ ನಮ್ಮ ಬಗ್ಗೆ, ನಮ್ಮ ಫ್ಯಾಮಿಲಿ ಬಗ್ಗೆ ಎಲ್ಲ, ಫ್ಯಾಮಿಲಿ ಫೋಟೋ ಎಲ್ಲ ಇಲ್ಲಿ ಸ್ಟಿಕ್ ಮಾಡಬೇಕಾಗುತ್ತೆ ನೋಡಿ. ಹಾಗೆಯೇ ಶೇಪ್ಸು, ಇವನ್ ಡ್ರಾಯಿಂಗ್ ಇದೆ, ಕಲರಿಂಗ್ ಇದೆ, ಎಲ್ಲ ಮಿಕ್ಸ್ ಆಗಿದೆ ಇದರಲ್ಲಿ. ಸೊ ಆಲ್ಫಾಬೆಟ್ ಬೇರೆ ಕೊಟ್ಟಿದ್ದಾರೆ, ಎಲ್ಲ ಮ್ಯಾಚ್ ಮಾಡೋದಕ್ಕಿದೆ, ಆಡ್ ಒನ್ ಔಟ್ ಇದೆ, ಹಾಗೆಯೇ ನಂಬರ್ಸ್ ಇದೆ. ಸೊ ಇಲ್ಲಿ ಈ ಬುಕ್ಕಲ್ಲಿ ಆಲ್ ಓವರ್ ಎಲ್ಲ ಕವರ್ ಮಾಡಿದ್ದಾರೆ. ನೆಕ್ಸ್ಟ್ ಬಂದುಬಿಟ್ಟು ಆ್ಯಕ್ಟಿವಿಟಿ ವರ್ಕ್ ಬುಕ್. ಸೊ ಇದರಲ್ಲಿ ಏನೆಲ್ಲ ಇದೆ ಅಂತ ನೋಡೋಣ. First activity about myself, ಹಾಗೆಯೇ ಕಲರ್ ಐಡೆಂಟಿಫಿಕೇಷನ್, ಹಾಗೆ ಕಲರಿಂಗ್ ಮಾಡೋಕ್ಕಿರುತ್ತೆ, ಮ್ಯಾಚ್ ಮಾಡೋಕ್ಕಿರುತ್ತೆ, ಆಡ್ ಒನ್ ಔಟ್ ಮಾಡೋಕ್ಕಿರುತ್ತೆ. ಸೊ ಪಾರ್ಟ್ಸ್ ಐಡೆಂಟಿಫಿಕೇಷನ್ ಇರುತ್ತೆ, ಸಿಂಪಲ್ ಇಮೇಜಸ್ ಎಲ್ಲ identification, colouring, so I am happy, sad, emotion ಹೇಗೆ ಎಕ್ಸ್ಪ್ರೆಸ್ ಮಾಡೋದು ಅದನ್ನೆಲ್ಲ ಡ್ರಾ ಮಾಡೋಕ್ಕಿರುತ್ತೆ. Next very very important book, starting ಇದೊಂಥರ ಪಿಲ್ಲರ್ ಅಂತಲೇ ಹೇಳ್ಬೋದು, ಟ್ರೇಸಿಂಗ್ ಬುಕ್. ಸೊ ಇದನ್ನು ಕರೆಕ್ಟಾಗಿ ಮಾಡಿದರೆ ಎಲ್ಲನೂ ಚೆನ್ನಾಗಾಗುತ್ತೆ. ಯಾಕಂದರೆ ಫಸ್ಟ್ ನಾನು ನೀಟಾಗಿ ಪ್ರಾಕ್ಟೀಸ್ ಮಾಡಿಸಿದೆ ಇದು. ಚೆನ್ನಾಗಿ ಮಕ್ಕಳು ಟ್ರೇಸಿಂಗ್ ಮಾಡೋಕ್ಕೆ ಬಂದರೆ ಹ್ಯಾಂಡ್ ರೈಟಿಂಗ್ ಕೂಡ ತುಂಬ ತುಂಬ ಇಂಪ್ರೂವ್ ಆಗುತ್ತೆ. ಸೊ ನನ್ನ ಮಗಳಿಗೂ ಕೂಡ ನಾನು ಇದನ್ನು ತುಂಬ ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿಸಿದೆ. ಸೊ ಇವಾಗ ಅವಳಂದರೆ ಹ್ಯಾಂಡ್ ರೈಟಿಂಗ್ ಅಷ್ಟು ಚೆನ್ನಾಗಿದೆ ಅಂದರೆ, ಸೊ ಲಾಸ್ಟ್ ಅಂದರೆ ಸ್ಟೇಟ್ ಲೆವೆಲ್ ಇದರಲ್ಲಿ ಅವಳಿಗೆ 5th place ಬಂದಿದೆ. ತುಂಬ ಚೆನ್ನಾಗಿದೆ ಹ್ಯಾಂಡ್ ರೈಟಿಂಗ್ ಅವ್ರದ್ದು. So next scrap book. Scrap book ಏನಕ್ಕೆ ಯೂಸ್ ಮಾಡ್ತಾರೆ ಅಂದರೆ ಏನಾದರೂ ಸ್ಟಿಕ್ ಮಾಡೋಕ್ಕೆ ಅಥವಾ ಡ್ರಾ ಮಾಡೋಕ್ಕೆ, ಸ್ಕ್ರಿಬ್ಲಿಂಗಿಗೆ ಎಲ್ಲ ಯೂಸ್ ಮಾಡ್ತಾರೆ. ಸೊ ಕಲರ್ ಕಲರಾಗಿ ಮಕ್ಕಳಿಗೂ ಸ್ವಲ್ಪ ಅಟ್ರ್ಯಾಕ್ಟಿವ್ ಆಗಿರುತ್ತೆ ಅದು. Next English book.
ಸೊ ಇದರಲ್ಲಿ ಕೂಡ ಅದೇ ಥರ ಫಸ್ಟ್ ಏನೇ ಇದ್ದರೂ ಕೂಡ ಲೆಟರ್ಸ್ ಸ್ಟಾರ್ಟ್ ಮಾಡೋದು ಟ್ರೇಸಿಂಗಿಂದಲೇ. Standing line, sleeping line, curve lines ಎಲ್ಲ ಚೆನ್ನಾಗಿ ಮಾಡೋಕ್ಕೆ ಬಂದರೆ ಆಮೇಲೆ ಸ್ಲ್ಯಾಂಟ್ ಲೈನ್. ಫಸ್ಟ್ ಅಂದರೆ ನರ್ಸರಿಯಲ್ಲಿ ಮೇಯ್ನಾಗಿ ಪ್ರಾಕ್ಟೀಸ್ ಮಾಡಲಿಕ್ಕಿರೋದಂದರೆ ಇದೇನೆ. ಲೈನ್ಸನ್ನು ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿದ ಮೇಲೇ ಅವರು ಆಲ್ಫಾಬೆಟ್ ಪ್ರಾಕ್ಟೀಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಇದರಲ್ಲಿ A to Z alphabet ಅಂದರೆ ಬಿಗ್ ಲೆಟರಲ್ಲಿ ಮಾತ್ರ ಫಸ್ಟ್ ಅಂದರೆ ನರ್ಸರಿಯಲ್ಲಿ ಕಲೀಲಿಕ್ಕೆ ಇರೋದು. ಸೊ ನೋಡಿದ್ರಲ್ಲ, ಟೋಟಲ್ ಇಷ್ಟು ಬುಕ್ಸ್ ಇದೆ, ಹಾಗೆಯೇ ಏನೆಲ್ಲ ಐಟಮ್ಸ್ ಇದೆ ಅಂತ ಡಿಟೇಲಾಗಿ ತೋರಿಸ್ತೀನಿ. ಈ ವಿಡಿಯೋ ನಿಮಗೆಲ್ಲರಿಗೂ ಒಂದು ಇನ್ಫಾರ್ಮೇಟಿವ್ ಆಗಿರುತ್ತೆ ಅಂತ ತಿಳ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಸಿಗೋಣ ಹಾಗಾದರೆ ನೆಕ್ಸ್ಟ್ ವ್ಲಾಗಲ್ಲಿ. ಅಲ್ಲಿ ತನಕ ಬಾಯ್ ಬಾಯ್, ಟೇಕ್ ಕೇರ್.